ಆನೆ ದಾಳಿಗೆ ಬೆಳೆ ನಾಶ, ರೈತನ ಆಕ್ರೋಶ. ಹನೂರು ತಾಲೂಕಿನ ಸುಡೇರಿಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಚಳ್ಳಿ ಗ್ರಾಮದ ಬಸವರಾಜು ಜಮೀನಿನಲ್ಲಿ ಮೆಕ್ಕೆಜೋಳ, ಬಾಳೆ ಬೆಳೆ, ಕಬ್ಬು ಬೆಳೆಯನ್ನ ಆನೆಗಳ ದಾಳಿಯಿಂದ ನಾಶ ಮಾಡಿರುವ ಘಟನೆ ತಡರಾತ್ರಿ ಬೆಳಕಿಗೆ ಬಂದಿದೆ. ಕಾಂಚಳ್ಳಿ ಗ್ರಾಮದ ಬಸವರಾಜ್ ಎಂಬುವವರ ಜಮೀನಿನಲ್ಲಿ ಬೆಳೆಯಲಾಗಿದ್ದ ಸುಮಾರು ಎರಡು ಎಕರೆ ಇಪ್ಪತ್ತೊಂಬತ್ತು ಸೆಂಟು ಸರ್ವೆ ನಂಬರ್ ನಾನ್ನೂರ ಮೂವತ್ತೊಂಬತ್ತು ಬೆಳೆಗಳನ್ನ ನಾಶ ಮಾಡಿದ. ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಸಾಲ ಮಾಡಿ ಹಾಕಿದ್ದ ಬೆಳೆ ಕಾಡು ಪ್ರಾಣಿಗಳ ಪಾಲಾಗಿದ್ದು, ಹಗಲು ಇರಳು ಎನ್ನದೇ ಕಾವಲು ಕಾಯ್ದು ಗೊಬ್ಬರವನ್ನ ಹಾಕಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಗಿದೆ. ಆದರೆ ರೈತರ ಗೋಳು ಕೇಳುವವರು ಯಾರು ಎಂಬಂತಾಗಿದೆ. ರೈತರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದರೂ ಸಹ ರೈತ ಬೆವರು ಸುರಿಸಿ ಬಿತ್ತನೆ ಮಾಡಿ ಬೆಳೆಯನ್ನ ಕಾಪಾಡಿಕೊಂಡು ಬಂದಿರುತ್ತಾರೆ. ಆದರೆ ಈಗ ಕಾಡು ಪ್ರಾಣಿಗಳು ನಾಶ ಮಾಡಿದ್ದು ದಿಕ್ಕು ತೋಚದೆ ರೈತ ಒದ್ದಾಡುತ್ತಿದ್ದಾನೆ.
ಎಲ್ಲಿ ಸರ್ ಸಾಲ ಕಟ್ಟಮ್ಮ, ನಮ್ಮ ಹೆಂಡತಿ ಮಕ್ಕಳೇ ಕಟ್ಟಮ್ಮ ಸಾಕಮ್ಮ, ಇಲ್ಲ ಮಕ್ಕಳುಗಳನ್ನ ಸ್ಕೂಲ್ಗೆ ಸೇರ್ಸ್ಲಾ ಹೇಳಿ? ಜ್ಞಾನ ಹಾಕ ಸಾಯ್ಬೇಕಾಯ್ತು ರೈತ. ಈ ತರ ಕಾಡು ಪ್ರಾಣಿಗಳನ್ನ ಬಿಟ್ಟು ನಮ್ಮನ್ನ ನಾಶ ಮಾಡಿದ್ರೆ ನಾವೆಲ್ಲಿ ಕೊಡುವ ಸರ್? ನೀವು ನೀವು ನಮ್ಗೇನು ಕೊಡ್ಲೇಬಿಡಿ, ಸವಲತ್ತು ಕೊಡ್ಬಿಡಿ. ಹತ್ತು ಸಾವಿರ ರೂಪಾಯಿ ಕೊಡ್ತೀರಾ ನೀವು ಗೌರ್ಮೆಂಟ್ ಇಂದ, ಅರಣ್ಯ ಇಲಾಖೆಯಿಂದ. ಆ ಹತ್ತು ಸಾವಿರಕ್ಕೆ ಇಲ್ಲಿ ನಮ್ಗೆ ಲಕ್ಷಾಂತರ ರೂಪಾಯಿ ಲಾಸ್ ಆಗಿದೆ. ಆ ಹತ್ತು ಸಾವಿರ ರೂಪಾಯಿನೂ ಈಗ ಆರು ತಿಂಗಳಾಯ್ತು ಹೋದ್ ಸತಿ ತಿಂದಿದ್ದು. ಆ ಅರ್ಜಿ ಕೊಟ್ಟೆ ಒಂದ್ ವರ್ಷ ಆಗದೆ, ಅದ್ರ ದುಡ್ಡೇ ಬಂದಿಲ್ಲ ಸರ್. ನಾನು ನೀವು ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡೋದು ಬೇಡ ನಮಗೆ. ದಯವಿಟ್ಟು ಹೇಳ್ತೀನಿ, ಕಾಡು ಪ್ರಾಣಿ ನನ್ನ ಜಮೀನು ಬರಕ್ಕಿಲ್ಲ ಸರ್. ಬಂತು ಅಂದ್ರೆ ನಾನು ಕೋರ್ಟಿಂದ ಸ್ಟೇ ತಂದು ರೈತರ ಸಂಘದಿಂದ ನಾನು ಕರೆಂಟ್ ಪುಟ್ಟೆ ಸಾಯಿಸ್ತೀನಿ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್. ಏನ್ ಕೇಸ್ ಹಾಕ್ತೀರಾ ಹಾಕೊಳ್ಳಿ ಸರ್. ನಾನು ಇವತ್ತು ನೈಟ್ ಏನಾದ್ರು ಬಂತು ಅಂದ್ರೆ ನಾನು ನಿಮ್ಗೆ ಇದೇ ಹೇಳೋದು ವಾರ್ನಿಂಗು. ನೀವು ಹತ್ತು ಸಾವಿರ ರೂಪಾಯಿ ನಾನೇ ಕೊಡ್ತೀನಿ. ನನ್ನ ಅಚ್ಚಕಟ್ಟೆ ಬೆಳೆ ಬಂತು ಅಂದ್ರೆ ಹತ್ತು ಸಾವಿರ ರೂಪಾಯಿ ನಾನೇ ನಿಮ್ಮ ಡಿಪಾರ್ಟ್ಮೆಂಟ್ ಕೊಡ್ತೀನಿ. ಬೇಕಾದ್ರೆ ಒಂದೊಂದು ಬೆಳೆಗೆ ಹತ್ತು ಸಾವಿರ ನಾನೇ ಕಟ್ಕೊಡ್ತೀನಿ. ನಿಮ್ಮ ಹತ್ತು ಸಾವಿರ ಪರಿಹಾರ ದುಡ್ಡು ನಂಗೆ ಬೇಡ. ನನ್ನ ಜಮೀನು ಒಳಗಡೆ ಯಾವುದೇ ಕಾಡು ಪ್ರಾಣಿಗಳು ಬರಕ್ಕಿಲ್ಲ. ಇದು ನಿಮ್ಗೆ ಮನವಿ ಮಾಡ್ತಾ ಇರೋದು. ಬನ್ನಿ ನೋಡಿ, ಏನೇ ನಾಶ ಆಗಿದೆ ಬನ್ನಿ. ಆ ಮಂಜ ಆರ ಪ್ರೈತ್ ಅವ್ರನ್ನ ಸೇರಿಸಿದ್ಯಲ್ಲ.